ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದ ವಿಷಯವನ್ನು ನೋಡುವ. I C H R ವಿಷಯವಾಗಿರುವಂಥದ್ದು ಬ್ಲಾಕ್ ಒಂದರಲ್ಲಿ ಮೊದಲನೇದಾಗಿ ಭಾರತ ಸಂವಿಧಾನದ ಬಗ್ಗೆ ಇರುವಂಥದ್ದನ್ನು ನಾವು ಕಾಣ್ಬೋದು. ಇಲ್ಲಿ ಭಾರತ ಸಂವಿಧಾನದಲ್ಲಿ ನೀವು ಓದಲೇಬೇಕಾಗಿರುವಂತಹ ವಿಚಾರಗಳು ಯಾವುದು, ಮುಖ್ಯವಾದ ಪ್ರಶ್ನೆಗಳು ಯಾವುದು, ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಬ್ಲಾಕ್ ಒಂದರಲ್ಲಿ ಸಂವಿಧಾನದ ಪ್ರಾಮುಖ್ಯತೆ, ಸಂವಿಧಾನದ ಲಕ್ಷಣ, ರಾಷ್ಟ್ರೀಯ ಭಾವೈಕ್ಯತೆ, ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯ, ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ನಾನು ಸಾಧ್ಯ ಆದಷ್ಟು ನಿಮಗೆ ಎಲ್ಲವನ್ನು ಕೂಡ ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಹಾಗೆಯೇ ನೀವು ಮಾನವನ ಹಕ್ಕುಗಳು ಹಾಗೆ ಪರಿಸರ ಅಧ್ಯಯನ ಎಲ್ಲವನ್ನು ಕೂಡ ನಾನು ವಿವರಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ನೀವು ಸಂವಿಧಾನದ ಅರ್ಥವನ್ನು ತಿಳ್ಕೊಳ್ಬೇಕು. ಸಂವಿಧಾನ ಎನ್ನುವಂತಹ ಅರ್ಥ ಏನು ಹೇಳ್ತದೆ, ಸಂವಿಧಾನ ಅಂದರೆ ಏನು ಎನ್ನುವಂತಹ ವಿಚಾರವನ್ನು ನೀವು ಮೊದಲಿಗೆ ತಿಳ್ಕೊಳ್ಬೇಕು. ಸಂವಿಧಾನ ಎನ್ನುವಂಥದ್ದು ರಾಜ್ಯ ಮತ್ತು ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹ. ಸರಕಾರವನ್ನು ನಿಯಂತ್ರಿಸುವಂಥದ್ದು ಇದೆಯಲ್ಲ, ಸರಕಾರವನ್ನು ನಿಯಂತ್ರಿಸುವ ಒಂದು ಸೂತ್ರ, ಮೂಲ ಸೂತ್ರಗಳ ಸಂಗ್ರಹವನ್ನು ನಾವೇನು ಹೇಳ್ತೇವೆ, ಸಂವಿಧಾನ ಅಂತ ಹೇಳ್ತೇವೆ. ಈ ಸಂವಿಧಾನಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಕೂಡ ನೀವು ಕಾಣ್ಬೋದು. ಸಂವಿಧಾನ ಎನ್ನುವಂಥದ್ದು ಸಂಯೋಜಿಸು, ನಿಯೋಜಿಸುವುದು, ಸ್ಥಾಪಿಸುವುದು, ರಚಿಸುವುದು, ಈ ರೀತಿಯ ಅರ್ಥವನ್ನು ಕೂಡ ಕೊಡ್ತದೆ. ಸಂವಿಧಾನ ಅಂತ ಹೇಳಿದ ತಕ್ಷಣ ಎಲ್ಲ ರೀತಿಯ ಒಂದು ರೂಪಿಸುವಂಥದ್ದು, ಒಂದು ಸಂಯೋಜನೆ ಮಾಡುವಂಥದ್ದು, ಒಂದು ರಚಿಸುವಂಥದ್ದು, ಈ ಎಲ್ಲ ವಿಚಾರಗಳು ಬರುವಂಥದ್ದು ಸಂವಿಧಾನ. ಅಂದರೆ ಸರಕಾರವನ್ನು ನಿಯಂತ್ರಿಸ್ ನಿಯಂತ್ರಿಸಲಿಕ್ಕೆ ಇರುವಂತಹ ಮೂಲ ಸೂತ್ರಗಳ ಸಂಗ್ರಹ ಅಂತ ಹೇಳ್ಬೋದು. ಸಂವಿಧಾನದ ವ್ಯಾಖ್ಯೆಯನ್ನು ನಾವು ಕೊಡಬೇಕಾದ್ರೆ ಲೂಯಿಸ್ ಅವರ ಪ್ರಕಾರ ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾ ಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥಿತಗೊಳಿಸಿ ವಿತರಿಸುವುದೇ ಸಂವಿಧಾನ ಎನ್ನುವಂಥದ್ದನ್ನು ಲೂಯಿಸ್ ಅವರು ಹೇಳ್ತಾ ಇದ್ದಾರೆ. ಇನ್ನು ನಾವು ಸಂವಿಧಾನದಲ್ಲಿ ಮುಖ್ಯವಾಗಿ ಅವರು ಕೇಳುವಂತಹ ಪ್ರಶ್ನೆ ಸಂವಿಧಾನದ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತ. ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕಲಿಬೇಕಾದ್ರೆ ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಬೇಕು. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತ ನಂತರ ಅದರ ವಿವರಣೆಯನ್ನು, ಸಮಯಾವಕಾಶ ಇದ್ದರೆ ಆ ವಿವರಣೆಯನ್ನು ಓದ್ತಾ ಹೋಗಬೇಕು. ಇಲ್ಲ ಅಂತಾದರೆ ನಮ್ಮದೇ ಒಂದು ವಾಕ್ಯದಲ್ಲಿ, ಅಂದರೆ ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ನಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಬೇಕು. ಸಾಧಾರಣವಾಗಿ ಸಂವಿಧಾನ ವಿಚಾರಗಳು ಬಂದಾಗ ನಮ್ಮ ಸುತ್ತಮುತ್ತಲು ನಡೆಯುವಂಥ ವಿಚಾರಗಳು, ನಮ್ಮ ಸರಕಾರದಲ್ಲಿ ನಡೆಯುವಂಥ ವಿಚಾರಗಳಿರುವುದರಿಂದ ನಾವು ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಈ ಸಂವಿಧಾನದ ಪ್ರಾಮುಖ್ಯತೆಯನ್ನು ಹೇಳ್ತಾ ಹೋಗ್ತೇನೆ. ಸಂವಿಧಾನವು ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಏನು ಮಾಡ್ತದೆ? ಕಾನೂನಿನ ಆಧಿಪತ್ಯವನ್ನು ಅದು ಸ್ಥಾಪಿಸಿಕೊಡ್ತದೆ. ಪ್ರಜೆಗಳ ಹಕ್ಕುಗಳು, ಸ್ವಾತಂತ್ರ್ಯಗಳನ್ನು ರಕ್ಷಿಸ್ತದೆ. ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ಅದು ನಿರ್ಧರಿಸುವ ಕೆಲಸವನ್ನು ಮಾಡ್ತದೆ. ಸರಕಾರ ಸುಸೂತ್ರವಾಗಿ ನಡೀಲಿಕ್ಕೆ ಸಹಾಯ ಮಾಡ್ತದೆ. ಸರಕಾರವು ಶಾಂತಿಯುತವಾಗಿ ಹಾಗೂ ಸಂವಿಧಾನದ ನಿಯಮಗಳಿಗೆ ಅನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲಿಕ್ಕೆ ಸಹಾಯ ಮಾಡ್ತದೆ. ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಅದು ಸಹಕಾರಿಯಾಗಿರುವಂಥದ್ದು. ಇವಿಷ್ಟು ಆರು ಪಾಯಿಂಟ್ಸ್ಗಳನ್ನು ನಾವು ಕಲಿಬೇಕು, ಸರಿಯಾಗಿ ಕಲಿಬೇಕು. ಅದನ್ನು ಇನ್ನಷ್ಟು ಹೆಚ್ಚಿನ ಪಾಯಿಂಟ್ಸ್ಗಳನ್ನಾಗಿ ಮಾಡಿಕೊಳ್ಬೋದು. ಈ ಕೆಲವೊಂದು ಪಾಯಿಂಟ್ಸ್ಗಳನ್ನು ಸಣ್ಣದಾಗಿ ಮಾಡಿಕೊಳ್ಳಿ. ಸರಕಾರವು ಸುಸೂತ್ರವಾಗಿ ನಡೆಸಲಿಕ್ಕೆ ಸಹಾಯ ಮಾಡ್ತದೆ. ಸ ಸರಕಾರವು ಶಾಂತಿಯುತವಾದ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಹಾಯಕವಾಗ್ತದೆ. ಸರಕಾರ ಸಂವಿಧಾನದ ನಿಯಮಕ್ಕನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವಂಥದ್ದು ಸಂವಿಧಾನ ಎನ್ನುವಂಥದ್ದನ್ನೆಲ್ಲ ನಾವು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೋದು. ಇನ್ನು ಮುಂದಿನ ಮುಖ್ಯವಾದ ಪಾಯಿಂಟ್ಸ್ಗಳಂತ ನೋ ನೋಡಿದರೆ, ಇದೀಗ ಘಟಕ ಎರಡಕ್ಕೆ ಬಂದೆವು. ಘಟಕ ಎರಡರಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ. ಅಲ್ಲಿ ನೋಡಿ ನೀವು ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಹೇಳಿ ಅಥವಾ ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಬರೀರಿ ಅಂತ ಕೇಳಿದಾಗ, ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳಿದ ಕೂಡಲೇ ನಿಮಗೆ ಗೊತ್ತಿರಬೇಕು, ಅದು ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ಹುಟ್ಟುಹಾಕುವಂಥದ್ದು. ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿ ಬರುವಂಥದ್ದು. ಇನ್ನು ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥ ಅಂದರೆ ಒಂದೇ ಎನ್ನುವಂತಹ ಮನೋಭಾವನೆಯನ್ನೇ ಅದಕ್ಕೆ ಅರ್ಥದಲ್ಲಿ ನಾವು ತಗೊಳ್ಳುವಂಥದ್ದು. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸಲು ಇರುವಂತಹ ಸಮಸ್ಯೆಗಳೇನು, ಯಾನು ಏನು ಸಮಸ್ಯೆಗಳು ಬರ್ತದೆ, ಯಾವ ರೀತಿಯ ಸಮಸ್ಯೆಗಳು ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆಯನ್ನು ತೊಡೆದು ಹಾಕಲಿಕ್ಕೆ ಬರ್ತಾ ಇದೆ ಅಂತ ಹೇಳಿದರೆ, ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಇವಿಷ್ಟು ಸಮಸ್ಯೆಗಳಾಗಿ ನಮಗೆ ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ನಾವೆಲ್ಲರೂ ಒಂದೇ ಆಗಿರಲಿಕ್ಕೆ ಅದು ಕೆಲವೊಂದು ಸಮಸ್ಯೆಗಳನ್ನು ತಂದೊಡ್ಡುವಂಥದ್ದು ಈ ಕೆಲವು ಕಾರಣಗಳು. ರಾಜಕೀಯ ವಿಷಯಗಳು ಅಂತ ಹೇಳಿದ ಕೂಡ ನಿಮಗೆ ಗೊತ್ತಾಗ್ತದೆ, ನಾನು ಬರಬೇಕು, ನಾನು ಆ ಸೀಟಿಗೆ ಸಿಗಬೇಕು, ನನಗೆ ಅದು ಸಿಗಬೇಕು, ಅವನಿಗೆ ಅದು ಸಿಗಬಾರ್ದು ಎನ್ನುವಂತಹ ಒಂದು ರಾಜಕೀಯವಾದ ವಿಚಾರಗಳಿದೆಯಲ್ಲ, ಅದು ರಾಷ್ಟ್ರೀಯ ಭಾವೈಕ್ಯತೆಯನ್ನು ತರಲಿಕ್ಕೆ ಬಿಡುವುದಿಲ್ಲ. ಅದೇ ರೀತಿ ಆರ್ಥಿಕ ಸಮಸ್ಯೆಗಳು ಕೂಡ ಇರ್ಬೋದು, ಬಡತನ, ಹಸಿವು, ವಸತಿ ಇಲ್ಲದಿರುವಿಕೆ, ಇದೆಲ್ಲ ಕೂಡ ಸಮಸ್ಯೆಯಾಗಿ ಉಳಿತದೆ. ಸಾಮಾಜಿಕ ಸಮಸ್ಯೆಗಳು ಜಾತಿ, ಮತ, ಧರ್ಮ, ಬಣ್ಣ ಈ ವಿಚಾರಕ್ಕೆ ಸಂಬಂಧಪಡ್ತದೆ. ಸಾಂಸ್ಕೃತಿಕ ಸಮಸ್ಯೆಗಳಲ್ಲಿ ಅದು.
ಜನತೆಯ ಸಂಸ್ಕೃತಿ, ಅವರ ಲಿಪಿ, ಅವರ ಸಂಪ್ರದಾಯ, ಅವುಗಳನ್ನೆಲ್ಲ ವಿಚಾರಗಳ ಬರ್ತದೆ. ಮಾನಸಿಕ ಸಮಸ್ಯೆಗಳನ್ನು ಮನಸ್ಸಿಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಸಮಸ್ಯೆಗಳಿರ್ಬೋದು. ತಮ್ಮ ಭಾಷೆ, ಜನಾಂಗ, ಜಾತಿ, ಪ್ರಾಂತೀಯತೆ ಇದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಮಾಡುವಂತಹ ಸಮಸ್ಯೆಗಳು ಕಾಣ್ತದೆ. ಇದಕ್ಕೇನು ಪರಿಹಾರ ಏನು ಅಂತ ಕೇಳಿದಾಗ, ಅದಕ್ಕೆ ಇರುವಂತಹ ಪರಿಹಾರ ಅಂದರೆ ಶಾಂತಿ, ಸಹನೆ. ಶಾಂತಿ ಸಹನೆ ಬೇಕು. ಆಮೇಲೆ ವಿಷಬೀಜವನ್ನು ಬಿತ್ತುವಂತಹ ಕೆಲವೊಂದು ಕೈವಾಡಗಳೇ ಇರ್ತಾರೆ, ಕೆಲವು ಜನರಿರ್ತಾರೆ, ಅವರನ್ನು ದೂರ ಇಡಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು. ಆಮೇಲೆ ಭದ್ರತೆ, ರಾಷ್ಟ್ರೀಯ ಭದ್ರತೆಗಿರುವ ಅಪಾಯಗಳನ್ನು, ರಾಜಕೀಯ ಪಕ್ಷ ಸಂಘಟನೆ ಇದಕ್ಕೆಲ್ಲ ಒಂದು ತೊಂದರೆ ಕೊಡುವಂಥದ್ದನ್ನು ನಿರ್ಮೂಲನೆ ಮಾಡಬೇಕು. ಯಾವುದೇ ರೀತಿಯ ಒಂದು ಭಾವೈಕ್ಯತೆಯಲ್ಲಿರಬೇಕು ಎನ್ನುವಂಥ ಕಾರ್ಯಕ್ರಮಗಳನ್ನು ತರುವಂಥದ್ದು, ಸಮಾಜದಲ್ಲಿ ಒಂದು ರಚನಾತ್ಮಕ ಕಾರ್ಯನಿರ್ವಹಿಸುವವರನ್ನು ಒಂದುಗೂಡಿಸುವಂಥದ್ದು, ಎಲ್ಲ ಕೆಲಸಗಳನ್ನು ನಾವು ಮಾಡಬೇಕು. ಆವಾಗ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಬರಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಮುಂದಿನ ಘಟಕ ನಾವು ನೋಡಿದರೆ ಭಾರತ ಸಂವಿಧಾನದ ರಚನೆ ಮತ್ತು ಪ್ರಸ್ತಾವನೆಯಲ್ಲಿ ನೀವು ಓದಬೇಕಾಗಿರುವಂತಹ ವಿಚಾರಗಳು ಯಾವುದು ಬರ್ತದೆ ಅಂತ ನೋಡುವ, ಅದರಲ್ಲಿಲ್ಲ. ಇನ್ನು ಘಟಕ ನಾಲ್ಕಕ್ಕೆ ಬಂದಾಗ ಇಲ್ಲಿ ಸಂವಿಧಾನದ ಲಕ್ಷಣಗಳು. ನಾನು ಈಗಾಗಲೇ ಹಳೆ ಹಳೆಯ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸಂವಿಧಾನದ ಲಕ್ಷಣಗಳನ್ನು ವಿವರಿಸಿ ಹೋಗಿದ್ದೇನೆ. ಈ ಸಂವಿಧಾನ ಲಕ್ಷಣ ಅಂತ ಬಂದ ತಕ್ಷಣ ನೀವು ಇದನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಪ್ರಥಮ ಬಿ ಎಯಲ್ಲಿರುವಾಗ ಪ್ರಥಮ ವರ್ಷದ ಡಿಗ್ರಿಯನ್ನು ಮಾಡ್ತಾ ಇರಬೇಕಾದ್ರೆ, ದ್ವಿತೀಯ ವರ್ಷ ಡಿಗ್ರಿಯಲ್ಲಿ, ತೃತೀಯ ವರ್ಷದ ಡಿಗ್ರಿಯಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ಈ ಸಂವಿಧಾನದ ಲಕ್ಷಣಗಳು ಬಂದೇ ಬರುವಂತಹ ಒಂದು ಪ್ರಶ್ನೆ. ಈ ಸಂವಿಧಾನ ಲಕ್ಷಣ ನಾವು ಈಗಲೇ ಸರಿಯಾಗಿ ಕಲ್ತ್ಕೊಂಡ್ರೆ ಇನ್ನು ಎರಡನೇ ವರ್ಷಕ್ಕೆ, ಮೂರನೇ ವರ್ಷಕ್ಕಾಗುವಾಗ ನಮಗೆ ಅದು ಓದಿದ್ದು ನೆನಪಲ್ಲಿ ಇರ್ತದೆ, ಮತ್ತು ಒಮ್ಮೆ ಓದಿದ ತಕ್ಷಣ ನೆನಪಿಗೆ ಕೂಡ ಬರ್ತದೆ. ಆದ್ದರಿಂದ ಈ ಒಂದು ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ. ಆರಂಭದಲ್ಲಿ ಇಲ್ಲಿಯೇ ನೀವು ಈ ಪುಟದಿಂದಲೇ ಕಲೀಲಿಕ್ಕೆ ಆರಂಭ ಮಾಡಿ. ಹದಿನಾಲ್ಕು ಪಾಯಿಂಟ್ಸ್ಗಳಿದೆ. ಈ ಹದಿನಾಲ್ಕು ಪಾಯಿಂಟ್ಸ್ಗಳನ್ನು ಎರಡು ಮೂರು ಬಾರಿ ಹೇಳ್ಕೊಳ್ಳಿ. ಒಂದು ವೇಳೆ ಬರಲಿಲ್ಲ ಅಂತಾದರೆ ಬಾಯ್ಪಾಠ ಮಾಡಿ ಆದರೂ ಕೂಡ ಕಲಿಬೇಕು ಸ್ನೇಹಿತರೆ. ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್, ಸ್ಕಿಪ್ ಮಾಡಬೇಡಿ. ಕೆಲವೊಮ್ಮೆ ಕೆಲವೊಂದು ಬಾರಿ ಬರದೇ ಇರ್ಬೋದು, ಆದರೆ ಪ್ರತಿ ವರ್ಷ ಕೂಡ ಈ ಒಂದು ಪ್ರಶ್ನೆ ಇರುವಂಥದ್ದೇ ಆಗಿರೋದ್ರಿಂದ ನಾನು ಹೇಳ್ತಾ ಇರುವಂಥದ್ದು ಭಾರತ ಸಂವಿಧಾನದ ಲಕ್ಷಣಗಳನ್ನು ಕಲಿಬೇಕು. ಇನ್ನು ನೀವು ದ್ವಿತೀಯ ವರ್ಷಕ್ಕೆ ಬಂದಾಗ ರಾಜ್ಯಶಾಸ್ತ್ರದಲ್ಲೆಲ್ಲ ನೋಡಿದಾಗ ಈ ಒಂದು ಲಕ್ಷಣಗಳು, ಸಂವಿಧಾನದ ಲಕ್ಷಣಗಳು ನಮ್ಮ ಭಾರತ ದೇಶದಲ್ಲದೆ ಬೇರೆ ದೇಶದ ಲಕ್ಷಣವನ್ನು ಕೂಡ ಕೇಳ್ತಾರೆ. ಬೇರೆ ಬೇರೆ ದೇಶದ ಸಂವಿಧಾನದ ಲಕ್ಷಣಗಳನ್ನು ಕೂಡ ಕೇ ಪ್ರಶ್ನೆಗಳಿದೆ. ಅದರಿಂದ ಈ ಒಂದು ಸಂವಿಧಾನ ಲಕ್ಷಣಗಳನ್ನು ನಾವು ತಿಳ್ಕೊಂಡ್ರೆ ಅದೆಲ್ಲ ಕೂಡ ಕಲೀಲಿಕ್ಕೆ ನಮಗೆ ಸುಲಭ ಆಗ್ತದೆ. ಈಗ ಸಂವಿಧಾನದ ಲಕ್ಷಣಗಳಲ್ಲಿ ಲಿಖಿತ ಸಂವಿಧಾನ, ನಮ್ಯ ಸಂವಿಧಾನ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತ ಸರಕಾರ ಪದ್ಧತಿ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಸ್ವತಂತ್ರ ನ್ಯಾಯಾಂಗ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕರ ಮತದಾನದ ಪದ್ಧತಿ, ಜಾತ್ಯತೀತ ರಾಷ್ಟ್ರ, ತುರ್ತು ಪರಿಸ್ಥಿತಿ. ಈ ಇಷ್ಟು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ಆ ಪಾಯಿಂಟ್ಸ್ಗಳು ಕಲಿತ ನಂತರ ಅದರೊಳಗೆ ಏನೆಲ್ಲ ವಿಚಾರಗಳಿದೆ ಎನ್ನುವಂಥದ್ದನ್ನು ಓದ್ತಾ ಹೋದರೆ ಸಾಕು, ಅವಾಗ ನಿಮಗೆ ಅದು ಸರಿಯಾಗಿ ನೆನಪಲ್ಲಿ ಉಳಿತದೆ. ಇನ್ನು ಮೂಲಭೂತ ಹಕ್ಕುಗಳಿಗೆ ಕೇಳಿದಾಗ ಅದರಲ್ಲಿರುವಂಥ ಆರು ಹಕ್ಕುಗಳನ್ನು ಬರೆಯಿರಿ. ಮೂಲಭೂತ ಕರ್ತವ್ಯಗಳಲ್ಲಿ ಪಾಯಿಂಟ್ಸ್ಗಳಲ್ಲಿ ಎಲ್ಲ ಕರ್ತವ್ಯಗಳನ್ನು ಬರೆಯಿರಿ. ರಾಜನೀತಿ ನಿರ್ದೇಶನ ತತ್ವಗಳಲ್ಲಿ ಸಮಾಜವಾದಿ, ಗಾಂಧಿವಾದಿ ತತ್ವ ಅದನ್ನೆಲ್ಲ ಕೂಡ ವಿಚಾರಗಳನ್ನು ಬರೆಯಿರಿ. ಈ ರೀತಿಯಾಗಿ ಬರೆಯಿರಿ. ಹತ್ತು ಅಂಕಕ್ಕೆ ಕೇಳಿದಾಗ ನೀವು ಮೂರರಿಂದ ನಾಲ್ಕು ಪುಟದಷ್ಟಾದರೂ ನೀವು ಉತ್ತರವನ್ನು ಬರೀಲೇಬೇಕು ಸ್ನೇಹಿತರೆ. ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡಿ. ನಿಮಗೆ ಎಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೋ ಅಷ್ಟು ವಿವರಣೆಯನ್ನು ಕೊಡಿ. ಆರಂಭದಲ್ಲಿ ಒಂದು ಪುಟದಷ್ಟು ನೀವು ಅದರ ಪರಿಚಯವನ್ನು ಮಾಡುವಂಥದ್ದು, ಅರ್ಥವನ್ನು ಬರೆಯುವಂಥದ್ದು, ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು ಮಾಡಿ. ನಂತರದ ಪುಟದಲ್ಲಿ ಆ ಪಾಯಿಂಟ್ಸ್ಗಳ ಒಂದೊಂದೇ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ವಿವರಿಸ್ತಾ ಹೋಗಬೇಕು. ಆವಾಗ ನಿಮಗೆ ತುಂಬಾ ಸುಲಭ ಆಗ್ತದೆ. ಹೆಚ್ಚು ಯೋಚನೆ ಮಾಡ್ತಾ ಕೂತ್ಕೊಳ್ಬೇಡಿ, ಸಮಯ ಹೋಗುವುದು ಗೊತ್ತಾಗೋದಿಲ್ಲ. ಅದರಿಂದ ಪರೀಕ್ಷೆ ಸಮಯದಲ್ಲಿ, ಪರೀಕ್ಷೆಯ ದಿವಸ ನಾವು ಪರೀಕ್ಷೆಯನ್ನು ಬರೀಬೇಕಾದ್ರೆ ಆಲೋಚನೆಯನ್ನು ಮಾಡದೆ ಸೀದಾ ಬರಿತಾ ಹೋಗಬೇಕು. ನಾವು ಓದಿದ್ದೆಲ್ಲ ನಮಗೆ ಏನೆಲ್ಲ ನಾವು ಓದಿರ್ತೇವೋ ಅದೆಲ್ಲ ಕೂಡ ನಮಗೆ ನೆನಪಿಗೆ ಬರ್ತದೆ. ಅದರಿಂದ ಆ ರೀತಿ ಮಾಡಿಕೊಳ್ಳಿ. ಇನ್ನು ಸಂಯುಕ್ತ ಪದ್ಧತಿಯ ಲಕ್ಷಣಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಲಿಖಿತ ಸಂವಿಧಾನ, ಅಧಿಕಾರ ವಿಭಜನೆ, ಸ್ವತಂತ್ರ ನ್ಯಾಯಾಂಗ, ಮೇಲ್ಮನೆ ಅಥವಾ ಎರಡನೆಯ ಸಭೆ, ಒಕ್ಕೂಟವನ್ನು ತ್ಯಜಿಸುವ ಹಕ್ಕು, ಸಂವಿಧಾನದ ಪಾರಮತ್ಯತೆ ಎನ್ನುವಂತಹ ಲಕ್ಷಣಗಳು ನಾವು ಕಾಣ್ಬೋದು. ಇನ್ನು ನಾವು ನೋಡೋದಾದರೆ ಮೂಲಭೂತ ಹಕ್ಕುಗಳು ಘಟಕ ಹನ್ನೊಂದರ ಘಟಕ ಐದರಲ್ಲಿ ಬರುವಂಥದ್ದು ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಅಂದರೆ ಏನು ಎನ್ನುವಂಥ ಅರ್ಥವನ್ನು ನಾವು ಕಲಿಬೇಕು. ಹಕ್ಕು ಎನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಸಂಪೂರ್ಣ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲು ಬೇಕಾದ ಅನುಕೂಲ ಅಥವಾ ಸೌಲಭ್ಯ ಅಂತ ಹೇಳ್ಬೋದು. ನಮಗೆ ಬೇಕಾದಂಥ ಒಂದು ಸೌಲಭ್ಯ, ನಮಗೆ ಬೇಕಾದಂಥ ಉಳಿಸಿಕೊಳ್ಳುವಂಥದ್ದು. ಈ ಒಂದು ಅನುಕೂಲ ಕೇವಲ ರಾಜ್ಯದಲ್ಲಿ ಮಾತ್ರ ದೊರಕ್ತದೆ, ಏಕೆಂದರೆ ಆಗ ಮಾತ್ರ ಎಲ್ಲರಿಗೂ ಸಮಾನವಾಗಿ ಆ ಅನುಕೂಲವು ದೊರಕುವಂಥದ್ದು. ಅದರಿಂದ ಮೂಲಭೂತ ಹಕ್ಕುಗಳು ಏನೆಲ್ಲ ನಮಗೆ ಹಕ್ಕುಗಳಿದೆ? ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಹಾಗೂ ವಿದ್ಯಾಭ್ಯಾಸದ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನಾತ್ಮಕ ಪರಿಹಾ ಪರಿಹಾರೋಪಾಯದ ಹಕ್ಕು. ಆದರೆ ಈಗ ಆಸ್ತಿಯ ಹಕ್ಕನ್ನು ತೆಗಿ ತೆಗೆದಿದ್ದಾರೆ. ಅಂದರೆ ನಮ್ಮ ಈ ಮೂಲಭೂತ ಹಕ್ಕುಗಳಿಂದ ಆಸ್ತಿಯ ಹಕ್ಕನ್ನು ತೆಗೆಯಲಾಗಿದೆ. ಈಗ ಉಳಿದಿರುವಂಥದ್ದು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕುಗಳು. ಪುಟ ಸಂಖ್ಯೆ ಅರವತ್ತೊಂದರಲ್ಲಿದೆ ನೋಡಿ. ನಂತರ ಅದಕ್ಕಿರುವಂಥ ವಿವರಣೆಗಳನ್ನೆಲ್ಲ ಓದ್ಕೊಳ್ತಾ ಹೋಗಿ. ಇದೆಲ್ಲ ಕೂಡ ಜನರಲ್ ಆಗಿರುವಂಥ ವಿಚಾರಗಳು. ಅಂದರೆ ವಿದ್ಯಾಭ್ಯಾಸದ ಹಕ್ಕು ಅಂತ ಹೇಳಿದ ಕೂಡಲೇ ಪ್ರತಿಯೊಬ್ಬ ನಾಗರಿಕನಿಗೂ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ವಿದ್ಯಾಭ್ಯಾಸವನ್ನು ಮಾಡುವಂಥ ಹಕ್ಕು ಇದೆ. ಪ್ರತಿಯೊಬ್ಬರು ಕೂಡ ವಿದ್ಯಾಭ್ಯಾಸವನ್ನು, ವಿದ್ಯೆಗಳನ್ನು ಕಲಿಯಲೇಬೇಕು. ಹದಿನಾಲ್ಕು ವರ್ಷದ ತನಕ ಉಚಿತವಾಗಿ ಶಿಕ್ಷಣವನ್ನು ಕೊಡಲಿಕ್ಕೆ ಕೊಡ್ತಾ ಇದ್ದಾರೆ, ಅದನ್ನು ಪಡ್ಕೊಳ್ಬೇಕು ಎನ್ನುವಂಥದ್ದನ್ನು ನಾವು ಅದರಲ್ಲಿ ಹಾಕಬೇಕು. ಇನ್ನು ನಾವು ನೋಡುವಂಥದ್ದು ಮೂಲಭೂತ ಕರ್ತವ್ಯಗಳು. ಏನೇ ಮೂಲಭೂತ ಕರ್ತವ್ಯಗಳಲ್ಲಿ ಬರುವಂಥದ್ದು, ಏನೆಲ್ಲ ಕರ್ತವ್ಯಗಳನ್ನು ನಾವು ಪಾಲಿಸಬೇಕು ಎನ್ನುವಂಥದ್ದನ್ನು ಈ ಮೂಲಭೂತ ಕರ್ತವ್ಯಗಳಲ್ಲಿ ಕಾಣ್ಬೋದಾಗಿದೆ. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸಬೇಕು. ಇದು ನಮ್ಮ ಕರ್ತವ್ಯ, ನಾವು ಮಾಡಲೇಬೇಕು. ನಮ್ಮ ಸಂವಿಧಾನ, ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸಬೇಕು. ಮೊದಲು ಮಾಡಿದಂತಹ ಚಳವಳಿ ಇದೆಯಲ್ಲ, ಸ್ವತಂತ್ರ ಚಳವಳಿಯ ಉದಾತ್ತ ಆದರ್ಶಗಳನ್ನು ನಾವೆಲ್ಲರೂ ಕೂಡ ಪಾಲಿಸಬೇಕು. ಭಾರತದ ಪರಮಾಧಿಕಾರ, ಐಕ್ಯತೆ, ಸಮಗ್ರತೆಯನ್ನು ರಕ್ಷಿಸ್ತಾ ಬರಬೇಕು. ನಾವೆಲ್ಲರೂ ಕೂಡ ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಬೇಕು, ಅಗತ್ಯ ಬಂದಾಗ ದೇಶ ಸೇವೆಯನ್ನು ಮಾಡಲಿಕ್ಕೂ ಕೂಡ ನಾವು ತಯಾರಿರಬೇಕು. ಎಲ್ಲರಲ್ಲಿಯೂ ಕೂಡ ಸಾಮರಸ್ಯ ಮನೋಭಾವನೆಯನ್ನು ಬೆಳೆಸಬೇಕು, ಸಹೋದರ ಭಾವನೆಯನ್ನು ಬೆಳೆಸುವುದು. ಅದರ ಜೊತೆಗೆ ಮಹಿಳೆಯರ ಒಂದು ಗೌರವಕ್ಕೆ ಧಕ್ಕೆ ತರುವಂತಹ ಯಾವುದೇ ಒಂದು ಆಚರಣೆ ಇರ್ಬೋದು, ಅದನ್ನು ತ್ಯಜಿಸಬೇಕು. ನಮ್ಮ ಸಂಸ್ಕೃತಿಯನ್ನು ಗೌರವಿಸಬೇಕು, ಅದರ ಜೊತೆಗೆ ಅದನ್ನು ರಕ್ಷಿಸಬೇಕು. ಅರಣ್ಯ, ಸರೋವರ, ಮೃಗಗಳು, ನದಿಗಳು ಸೇರಿದಂತೆ ಈ ಒಂದು ಪ್ರಕೃತಿ ಪರಿಸರವನ್ನು ರಕ್ಷಿಸಬೇಕು. ಅದರ ಜೊತೆಗೆ ಅಭಿವೃದ್ಧಿಯನ್ನು ಕೂಡ ಪಡಿಸಬೇಕು. ವೈಜ್ಞಾನಿಕ ಹಾಗೂ ಮಾನವೀಯ ಗುಣಗಳನ್ನು, ಸುಧಾರಣಾ ಭಾವನೆಗಳನ್ನು ಕೂಡ ಬೆಳೆಸಬೇಕು. ಸಾರ್ವಜನಿಕರ ಆಸ್ತಿಯನ್ನು ರಕ್ಷಿಸಿ ಹಿಂಸಾ ಮಾರ್ಗವನ್ನು ಕೈ ಬಿಡಬೇಕು. ವೈಯಕ್ತಿಕವಾಗಿರ್ಬೋದು ಅಥವಾ ಸಾಮೂಹಿಕವಾಗಿರ್ಬೋದು, ನಾವೇನು ಮಾಡಬೇಕು ಅಂದರೆ ಒಂದು ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ನಾವೆಲ್ಲರೂ ಕೂಡ ಶ್ರಮಿಸಬೇಕು. ತಂದೆ ತಾಯಿಯವರು ತಮ್ಮ ಮಕ್ಕಳಿಗೆ ಆರು ವರ್ಷದಿಂದ ಹದಿನಾಲ್ಕು ವರ್ಷದ ತನಕ ಕಡ್ಡಾಯವಾಗಿ ಶಿಕ್ಷಣವನ್ನು ನೀಡಬೇಕು. ಇದೆಲ್ಲ ನಮ್ಮ ಕರ್ತವ್ಯವಾಗಿರುವಂಥದ್ದು. ಇದನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ನೂರಕ್ಕೆ ನೂರು ಅವರು ಕೇಳಿಯೇ ಕೇಳುವಂತಹ ಪ್ರಶ್ನೆಗಳು, ಅದನ್ನು ಸ್ಕಿಪ್ ಮಾಡಬೇಡಿ. ಇದಾದ ನಂತರ ಅರವತ್ತ ಎಂಟರ ಪುಟದಲ್ಲಿ ಒಂದು ಪ್ರಶ್ನೆ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗ ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳು. ಇದರಲ್ಲಿ ಯಾವುದಾದ್ರೂ ಒಂದು ಕೇಳಿ ಅವರು ಅದು ಅವರ ವಿಶೇಷ ಹಕ್ಕುಗಳನ್ನು ಕೇಳುವರು. ಒಂದ ಮಹಿಳೆಯರ ವಿಶೇಷ ಹಕ್ಕನ್ನು ಬರೆಯಿರಿ, ಪರಿಶಿಷ್ಟ ಜಾತಿ ವರ್ಗ ಮಹಿಳೆಯರ ವಿಶೇಷ ಹಕ್ಕನ್ನು ತಿಳಿಸಿ, ಹಿಂದುಳಿದ ವರ್ಗದ ಧಾರ್ಮಿಕ ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕನ್ನು ತಿಳಿಸಿ ಅಂತ ಕೇಳಿದರೆ ಯಾವುದೇ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿದರೂ ಈ ಉತ್ತರವನ್ನು ನೀವು ಬರಿಬೇಕಾಗ್ತದೆ. ಇದರ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಅವರಿಗೆ ಈಗ ಮಹಿಳೆಯರಿಗಿರ್ಬೋದು, ಪರಿಶಿಷ್ಟ ಜಾತಿಯವರಿಗಿರ್ಬೋದು, ಧಾರ್ಮಿಕ ಭಾಷಾ ಅಲ್ಪಸಂಖ್ಯಾತರಿಗಿರ್ಬೋದು, ಅವರಿಗೆ ನಾವು ಕೊಡುವಂತಹ ಸವಲತ್ತುಗಳು ಅಂದರೆ ಅವರಿಗೆ ಈ ರೀತಿಯ ಒಂದೆಲ್ಲರಲ್ಲೂ ಕೂಡ ಅವಕಾಶವನ್ನು ಕೊಡಬೇಕು ಎನ್ನುವ ಕಾರಣದಿಂದ ಈ ರೀತಿಯ ಪಾಯಿಂಟ್ಸ್ಗಳಿದೆ. ಬ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳನ್ನು ಕೊಡುವಂಥದ್ದು. ಮೀಸಲಾತಿ ಅಂದರೆ ಅವರಿಗೆ ಒಂದು ಅವರಿಗೂ ಕೂಡ ಅವಕಾಶ ಕೊಡಬೇಕು, ಇಂತಿಷ್ಟು ಅವರಿಗೂ ಕೂಡ ಕೊಡಬೇಕು ಅವಕಾಶ ಅಂತ ಅವರು ಬರಬೇಕು ಎನ್ನುವಂಥ ಕಾರಣದಿಂದ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶ, ತಾರತಮ್ಯವನ್ನು ನಿಷೇಧ ಮಾಡುವುದು, ಅಸ್ಪೃಶ್ಯತೆಯನ್ನು ನಿಷೇಧ ಮಾಡುವುದು, ಅಸ್ಪೃಶ್ಯತೆ ನಿಷೇಧದ ಜೊತೆಗೆ ನಿವಾರಣೆಯನ್ನು ಕೂಡ ಮಾಡಬೇಕು. ಆಮೇಲೆ ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು ಕೊಡುವಂಥದ್ದು, ವಾಸಿಸುವ ಸ್ವಾತಂತ್ರ್ಯದ ಹಕ್ಕು, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಜೀತ ಪದ್ಧತಿಯನ್ನು, ಗುಲಾಮಗಿರಿ ಪದ್ಧತಿಯನ್ನು ನಿಷೇಧಿಸುವಂಥದ್ದು, ಗುಲಾಮಗಿರಿ ಪದ್ಧತಿಯನ್ನು ಮತ್ತು ಜಾತಿ ಪದ್ಧತಿಯನ್ನು ನಿಷೇಧಿಸುವಂತಹ ಕೆಲಸಗಳನ್ನು ಮಾಡಬೇಕು. ಇವೆಲ್ಲ ಕೂಡ ಅವರಿಗೆ ಕೊಡುವಂತಹ ಹಕ್ಕುಗಳು. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ, ತಾರತಮ್ಯ ನಿಷೇಧ, ಅಸ್ಪೃಶ್ಯತೆ ನಿಷೇಧ, ಅಸ್ಪೃಶ್ಯತೆಯ ನಿವಾರಣೆ, ಮತ್ತು ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ವಾಸಿಸುವ ಸ್ವಾತಂತ್ರ್ಯದ ಹಕ್ಕು, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಜೀತ ಪದ್ಧತಿ, ಜೀತ ಪದ್ಧತಿ ಮತ್ತು ಗುಲಾಮಗಿರಿ ಪದ್ಧತಿಯನ್ನು ನಿಷೇಧಿಸುವಂಥದ್ದು ಅಂತ ಕಾಣ್ತದೆ. ಇದರಲ್ಲಿ ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಘಟಕ ಆರಕ್ಕೆ ಬಂದಾಗ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಬರ್ತದೆ. ಮುಂದಿನ ವಿಡಿಯೋದಲ್ಲಿ ನಾನು ಈ ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಸಾಧ್ಯ ಆದಷ್ಟು ಸಮಯಾವಕಾಶ ಸಿಕ್ಕಿದಾಗ ಆ ಪಾಯಿಂಟ್ಸ್ಗಳನ್ನು ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಂಡಿದ್ರೆ ಅದರಲ್ಲಿ ಬರ್ಕೊಳ್ಳಿ, ಇಲ್ಲಾಂದರೆ ಒಂದು ಪೇಪರ್ ಶೀಟಲ್ಲಿ ಪೇಪರಲ್ಲಿ ಆದರೂ ಕೂಡ ನೀವೇನು ಮಾಡಿ ಅಂದರೆ ಅದರ ಪ್ರಶ್ನೆಯ ಹೆಡ್ಡಿಂಗನ್ನು ಬರೆದು ಅದರ ಪಾಯಿಂಟನ್ನಷ್ಟೇ ಬರೀರಿ. ಈಗ ಸಂವಿಧಾನದ ಲಕ್ಷಣಗಳು ಅಂತ ಹೇಳಿ ಅದರ ಹದಿನಾಲ್ಕು ಪಾಯಿಂಟ್ಸ್ಗಳನ್ನು ಬರೀರಿ. ಮೂಲಭೂತ ಹಕ್ಕುಗಳು ಅಂತ ಹೇಳಿ ಅಲ್ಲಿರುವಂತಹ ಆರು ಪಾಯಿಂಟ್ಸ್ಗಳನ್ನು ಬರೀರಿ. ಮೂಲಭೂತ ಕರ್ತವ್ಯ ಅಂತ ಹೇಳಿ ಅದರಲ್ಲಿರುವಂತಹ ಇಂತಿಷ್ಟು ಪಾಯಿಂಟ್ಸ್ಗಳನ್ನು ಬರೀರಿ. ಅದೇ ರೀತಿಯಲ್ಲಿ ಎಲ್ಲ ಪ್ರಶ್ನೆ ಅಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾನೀಗ ಹೇಳಿರುವಂತಹ ಎಲ್ಲ ಪ್ರಶ್ನೆಗಳನ್ನು ಬರೆದು ಅದರ ಪಾಯಿಂಟ್ಸ್ಗಳನ್ನು ಮಾತ್ರ ನಿಮ್ಮ ಒಂದು ಪೇಪರಲ್ಲಿ ಬರ್ಕೊಳ್ಳಿ. ಅದನ್ನೇ ಹಿಡ್ಕೊಂಡು ಓದ್ತಾ ಇರಿ ನೀವು. ಆಗ ಇಡೀ ಟೆಕ್ಸ್ಟ್ ಬುಕ್ಕನ್ನೇ ಓದ್ಕೊಳ್ಬೇಕು ಅಂತ ಇಲ್ಲ, ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಓದಿದರೆ ಸಾಕು. ಒಂದು ವೇಳೆ ನಿಮಗೆ ಹೆಚ್ಚಿನ ಸಮಯ ಇದೆ, ಓದಲಿಕ್ಕೆ ಸಮಯ ಅವಕಾಶ ಇದೆ ಅಂತಾದರೆ ಇನ್ನಷ್ಟು ವಿವರಣೆಯನ್ನು ಅದರೊಳಗೆ ತಿಳ್ಕೊಳ್ಳಿ. ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಇನ್ನಷ್ಟು ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಬೋದು. ನಾನು ಇಲ್ಲಿ ಹೇಳ್ತಾ ಇರುವಂತಹ ಪ್ರಶ್ನೆಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಹೇಳಿದ್ದೇನೆ. ಅದರ ಜೊತೆಗೆ ಯಾವ ಹಳೆಯ ಪ್ರಶ್ನೆ ಪತ್ರಿಕೆಗಳು, ತುಂಬ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಳ್ಳಿಲ್ಲ, ಒಂದೆರಡು ಪ್ರಶ್ನೆ ಪತ್ರಿಕೆ, ಮೂರು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ಪದೇ ಪದೇ ಬಂದಿರುವಂಥದ್ದನ್ನು ಗುರುತನ್ನು ಹಾಕ್ಕೊಂಡಿರುವಂಥದ್ದು, ಅದನ್ನೇ ಓದಿದರೆ ಖಂಡಿತವಾಗಿಯೂ ಸಾಕಾಗ್ತದೆ ಸ್ನೇಹಿತರೆ. ಆ ರೀತಿ ಮಾಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.